Hello friends, welcome back to my channel. So ತುಂಬ ದಿನ ಆಯ್ತು ಈ ಥರ welcome back to my channel ಅಂತ ಹೇಳಿ, ಯಾಕೋ ಮನ್ಸು ಬರ್ತಾ ಇಲ್ಲ ಇವಾಗ ವ್ಲಾಗ್ ಮಾಡೋಕ್ಕೆ. ಯಾಕೆ ಅಂತಾನು ಹೇಳ್ತೀನಿ ಕೇಳಿ. ಯಾಕಂದ್ರೆ ಇವಾಗೆಲ್ಲ ಸ್ವಲ್ಪ ಬೇರೆ ಥರ ವ್ಲಾಗ್ಸ್ನ ಇಷ್ಟಪಡ್ತಾ ಇದ್ದಾರೆ. ಆ ಥರ ವ್ಲಾಗ್ಸ್ ಮಾಡೋಕೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಜಾಸ್ತಿ ಹೊರಗಡೆ ಹೋಗೋದು, ಸೋಷಿಯಲ್ ಆಗಿ ಆ ಥರ ವ್ಲಾಗ್ ಎಲ್ಲ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಮೊದಲಿಂದ ಹೇಗೆ ಮಾಡ್ಕೊಂಬಂದಿದ್ದೋ ಹಾಗೆ ಮಾಡ್ತೀನಿ. ಸೊ ಚೇಂಜಸ್ ಎಲ್ಲ ಏನಿಲ್ಲ. ಅದರಿಂದ ಸ್ವಲ್ಪ ಮನೇಲಿ ಇರೋದೆಲ್ಲ ಜಾಸ್ತಿ ಮಾಡಲ್ಲ ನಾನು. ಈ ಥರ ನಾನು ಸ್ಪೆಷಲ್ ಡೇ ಇದ್ದಾಗ ನಿಮಗೆ ವ್ಲಾಗ್ ಮಾಡ್ತೀನಿ ಹೊರತು ಬೇರೆ ದಿನ ಸ್ವಲ್ಪ ಕಷ್ಟನೇ ವ್ಲಾಗ್ ಮಾಡೋದು. ಅದಕ್ಕೆ ಅಂತಲೇ ಸ್ವಲ್ಪ ಜಾಸ್ತಿ ಜನ ವ್ಲಾಗ್ ಮಾಡ್ತಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಆಚೆ ಹೋಗೋದಾಗ್ಬೋದು, ಯೂನಿಕ್ ಆಗಿ ಆಗ್ಬೋದು, ಟ್ರೈ ಮಾಡ್ತಿದ್ದಾರೆ. ಬಟ್ ನಾನು ಸ್ವಲ್ಪ ಕಷ್ಟನೇ, ಅದರಿಂದನೇ ಜಾಸ್ತಿ ವ್ಲಾಗ್ಸ್ ಎಲ್ಲ ಆಗ್ತಾ ಇಲ್ಲ. ಬಟ್ ಇವತ್ತು ಸ್ಪೆಷಲ್ ಡೇ ಏನು ಅಂತ ನಿಮಗೆಲ್ಲ ಗೊತ್ತು, ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವತ್ತು ಈ ವ್ಲಾಗ್ನ ಯಾರೆಲ್ಲ ನೋಡ್ತಿದ್ದೀರಾ ಅವ್ರಿಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇವತ್ತು ಭೀಮನ ಅಮಾವಾಸ್ಯೆ ಇದನ್ನ ಕಟ್ಕೊಂಡಿದೀವಿ ನೋಡಿ, ಗೊತ್ತಾಗ್ಬಿಡುತ್ತೆ ನೋಡ್ತಿದ್ದಂಗೆ ನಿಮಗೆ. ಸೊ ಭೀಮನ ಅಮಾವಾಸ್ಯೆ ಆಗಿರೋ ಕಾರಣ ಬೆಳಗ್ಗೆ ಬೇಗ ಅಂದ್ರೆ ಸಿಕ್ಸ್ ತರ್ಟಿಗೆ ಎದ್ದೆ, ಅದೇ ನಂಗೆ ಬೇಗ ಎದ್ದು ಬೇಗನೆ ಮಧ್ಯಾಹ್ನಕ್ಕೂ ಸೇರಿ ಲಂಚ್ ಬ್ರೇಕ್ಫಾಸ್ಟ್ ಎರಡು ಮಾಡಿ ಮುಗಿಸ್ಬಿಟ್ಟೆ. ಅಂದ್ರೆ ಚಿತ್ರಾನ್ನ ಮಾಡಿದ್ದೆ ನೋಡ್ಸಿದ್ರೆ ಅನ್ಸುತ್ತೆ. ಲಂಚ್ ಅಂದ್ರೆ ನೆನ್ನೆದೇ ರಸಮ್ ಎಲ್ಲ ಇತ್ತು, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅದಕ್ಕೆ ರೈಸ್ ಕೂಡ ನಾನು ಬೆಳಗ್ಗೆನೆ ಎಕ್ಸ್ಟ್ರಾ ಮಾಡಿ ಇಟ್ಬಿಟ್ಟೆ. ಸೊ ಈಗ ಮಧ್ಯಾಹ್ನಕ್ಕೇನು ಅಡುಗೆ ಮಾಡೋ ಕೆಲಸ ಇಲ್ಲ. ಹಾಗೆ ಸ್ವಲ್ಪ ಪಾಯಸ ಮಾಡಿದ್ದೆ. ಅದು ಏನು ಪಾಯಸ ಅಂತಂದ್ರೆ ಶಾವಿಗೆ ಪಾಯಸ ಮಾಡೋ ಥರನೇ ಸೇಮ್ ಟು ಸೇಮು. ಬಟ್ ಅದು ಹಿಂದಿಲಿ ಮಕಾನ ಅಂತಾರೆ, ಕನ್ನಡದಲ್ಲಿ ನಂಗೆ ಏನಂತ ಅಂತ ಗೊತ್ತಿಲ್ಲ. ಬಟ್ ಇಂಗ್ಲೀಷಲ್ಲಿ ಲೋಟಸ್ ಸೀಡ್ಸ್ ಅಂದ್ರೆ ಕಮಲ ಹೂವಿನ ಬೀಜದಲ್ಲಿ ಮಾಡಿರುವಂಥದ್ದು. ನಾನು ಯಾವತ್ತೂ ತಿಂದಿಲ್ಲ. ತುಂಬಾ ಜನ ಡಯಟ್ಗೆಲ್ಲ ಬಳಸ್ತಾರಂತೆ ಅದನ್ನ. ಅಂದ್ರೆ ಏನೇನೋ ಚಿಪ್ಸ್ ತರ ಏನೇನೋ ಮಸಾಲ ಐಟಮ್ಸ್ ಎಲ್ಲ ಮಾಡ್ತಾರೆ ಅನ್ಸುತ್ತೆ. ನಾನು ಸಮ್ಮರ್ ಕ್ಯಾಂಪ್ಗೆ ಹೋಗೋವಾಗ ದಿವ್ಯಾ ಅನ್ನೋರು ನಮ್ಗೆ ಲಾಸ್ಟ್ ಡೇ ನಾನು ಹೊರಡೋ ದಿನ ಅವ್ರ ಮನೆಗೆ ಹಾಲು ಉಗ್ಸಿದ್ರು. ಅವತ್ತು ನಮ್ಗೆ ಅದನ್ನ ಹಾಕಿ ಪಾಯಸ ಮಾಡಿದ್ರು, ನಮ್ಗೆ ಇಷ್ಟ ಆಯ್ತು. ಸೊ ಅದು ಹೆಲ್ತ್ಗೂ ಕೂಡ ತುಂಬಾ ಒಳ್ಳೇದು, ತುಂಬಾ ರಿಚ್ ಪ್ರೋಟೀನ್ ಇದೆಯಂತೆ. ಅದಕ್ಕೆ ಟ್ರೈ ಮಾಡೋಣ ಅಂದ್ಬಿಟ್ಟು ಲಾಸ್ಟ್ ಮಂತ್ ಅಲ್ಲ, ಅದ್ರ ಲಾಸ್ಟ್ ಮಂತೇ ನಾವು ಡಿಮಾರ್ಟಲ್ಲಿ ತಂದ್ವಿ. ಬಟ್ ಮಾಡಕ್ ಟೈಮ್ ಇರಲಿಲ್ಲ. ಇವತ್ತು ಏನಾದ್ರು ಆಗ್ಲಿ ಮಾಡ್ಲೇಬೇಕು ಅನ್ಕೊಂಡು ಸೊ ಪಾಯಸನ ಮಾಡಿದೆ. ನಾನು ಟೇಸ್ಟ್ ಮಾಡಿಲ್ಲ, ದೇವ್ರ ಹತ್ರ ಇಟ್ಬಿಟ್ಟು ನಮ್ಮ ಹಸ್ಬೆಂಡ್ ಆಮೇಲೆ ತಿಂದ್ರು. ನಾನು ತಿಂದಿಲ್ಲ, ಇನ್ನು ತಿನ್ಬೇಕು. ಸೊ ಹೀಗಿತ್ತು ಪೂಜೆ ಇದೆಲ್ಲ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ನಮ್ಮ ಯಜಮಾನ್ರೆ ವಿಡಿಯೋ ಮಾಡ್ಕೊಟ್ಟಿದ್ದೆ. ಯಾಕಂದ್ರೆ ನನಗೆ ಟೈಮ್ ಇರ್ ಟೈಮ್ ಇರ್ಲಿಲ್ಲ. ಟೈಮ್ ಇರಲಿಲ್ಲ ಅಂದ್ರೆ ಏನಂದ್ರೆ ಅವ್ರು ಇವತ್ತು ಮನೇಲೇ ಇದ್ದಿದ್ರೆ ಆರಾಮಾಗಿ ಟೈಮ್ ಇರ್ತಿತ್ತು. ಅವ್ರು ಸ್ವಲ್ಪ ಇವತ್ತು ಚಿಕ್ಕಪೇಟೆಗೆ ಹೋಗೋದಿತ್ತಂತೆ. ಸೊ ನಾನು ಹತ್ತು ಗಂಟೆಗೆಲ್ಲ ಹೋಗ್ಬೇಕು ಕಣೋ ಅಂದ್ರು. ಹತ್ತು ಗಂಟೆಗೆಲ್ಲ ಅದ್ ಸಾಧ್ಯನೇ ಇಲ್ಲ. ನಾನು ಮನೆ ಕೆಲಸ ಮಾಡಿ, ಆಮೇಲೆ ದೇವ್ರ ಪೂಜೆ ಮಾಡಿ, ಆಮೇಲೆ ಅವ್ರಿಗೆಲ್ಲ ಪೂಜೆ ಮಾಡಿ, ಒಂದ್ ಎರಡು ಮೂರು ಫೋಟೋಸ್ ಬೇಡವಾ, ಒಂದ್ ಸ್ವಲ್ಪ ವಿಡಿಯೋನಾರು ಬೇಡವಾ, ಇನ್ಸ್ಟಾಗ್ರಾಮ್ ವಿಡಿಯೋ. ಸೊ ಟೈಮ್ ಸಾಕಾಗಲ್ಲ ಅಂತ ಅನ್ನಿಸ್ತು. ಆಮೇಲೆ ಹೇಳ್ದೆ, ಇಲ್ಲ ಟೈಮ್ ಟೆನ್ ಓ ಕ್ಲಾಕ್ ಆಗಲ್ಲಪ್ಪ, ಅವ್ರು ಹೇಳು ಲೆವೆನ್ ತರ್ಟಿ ಅಂತ ಹೇಳು. ಲೆವೆನ್ ತರ್ಟಿ ಅಂದ್ರೆ ನಾವು ಅಷ್ಟರಲ್ಲಿ ಪಕ್ಕ ಮಾಡೇ ಮಾಡ್ತೀನಿ ಕೆಲಸ ಅಂದೆ. ಬಟ್ ಹಂಗೂನು ಲೆವೆನ್ ತರ್ಟಿಗೆ ಆಗಕ್ಕೆ ಕಾರಣನೇ ನಮ್ಮ ಯಜಮಾನ್ರು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರು ನಿಜವಾಗ್ಲೂ. ಯಾಕಂದ್ರೆ ಅವ್ರು ಹೊರಗಡೆ ಹೋಗ್ಬೇಕಾಗಿತ್ತು. ಅದರಿಂದ ಹ್ಮ್ ಹೊಸ್ಲತ್ರ ಹೂ ಇಡೋದು, ಇಲ್ಲಿಡೋದು, ಮೇಳ ಇಡೋದು, ಪ್ರಸಾದನ ಒಂದು ಬಟ್ಲಿಗೆ ಇಟ್ಕೊಡೋದು, ತೆಂಗಿನಕಾಯಿ ಹೊಡ್ಕೊಡೋದು, ಚಿಕ್ಕ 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 ಕೆಲಸಗಳು. ಮತ್ತೆ ನಾನು ಟ್ರೈಪಾಡ್ ಇಟ್ಟೇ ಇಲ್ಲ.
ರೀ ಇದು ಏನೋ ಅವ್ರು ಪೂಜೆ ಮಾಡೋ ಮಾತ್ರ ಟ್ರೈಪಾಡ್ ಇಕ್ಕಿದ್ದು. ಬಟ್ ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ಪೂಜೆಗೆಲ್ಲ ಅವರೇ ರೀ ವಿಡಿಯೋ ಎಲ್ಲ ಮಾಡಿ ಕೊಟ್ಟರು. ಸೊ ಅದರಿಂದನೇ ಬೇಗ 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 ಕರೆಕ್ಟಾಗಿ ಲೆವೆನ್ಗೆಲ್ಲ ಪೂಜೆ ಮುಗೀತು. ಆಮೇಲೆ ನಾನು ಇವ್ರಿಗೆ ಪೂಜೆಗೆಲ್ಲ ಜೋಡಿಸ್ಕೊಂಡು ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಅಷ್ಟೊತ್ತಾಯಿತು. ಸೊ ಆಮೇಲೆ ದೇವಸ್ಥಾನಕ್ಕೆ ಹೋಗೋದಿತ್ತು. ನಾನು ಲಾಸ್ಟ್ ವೀಕ್ ಕೂಡ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಇವತ್ತು ಹೋಗೋಣ ಬಾ ಅಂತಂದೆ, ಹ್ಞೂ ಅಂತ ಅಂದಿದ್ರು. ಆಮೇಲೆ ಅವ್ರಿಗೆ ನೆನಪಾಯ್ತು ಹಿಂಗೆ ಹೋಗೋದಿತ್ತು ಚಿಕ್ಕಪೇಟೆಗೆ ಅಂತ. ಸರಿ, ಇವತ್ತು ಅಮಾವಾಸ್ಯೆ ಬೇರೆ ತುಂಬ ರಶ್ ಇರ್ತಾರೆ, ಥರ್ಸ್ಡೇ ಬಂತು ಹೇಳೋದೇ ಬೇಡ, ನಾನು ಬಿಡ್ತೀನಿ ನಿನ್ನ, ಬೇಕಾದ್ರೆ ನೀನು ದರ್ಶನ ಮಾಡ್ಕೊಂಡು ಬಾ ಅಂತಂದ್ರು. ಆಮೇಲೆ ಅವ್ರು ಕರ್ಕೊಂಡೋಗಿ ಗಾಡೀಲಿ ಬಿಟ್ಟರು. ಬರ್ತಾ ನಾನು ಆ್ಯಸ್ ಯೂಶುವಲ್ ನಮ್ಮ ಸರ್ಕಾರ ಬಿಟ್ಟಿರುವಂತಹ ಏನಪ್ಪ ಏನಂತಾರೆ ಅದಕ್ಕೆ ಶಕ್ತಿ ಯೋಜನೆ ಅಡಿಯಲ್ಲಿ ನಾನು ಬಸ್ಸಲ್ಲಿ ಬಂದೆ. ಸೊ ಬಂದ್ ಬರ್ತಾ ಹಾಗೇನೆ ಸೊಪ್ಪು ತಂದೆ. ಸೊ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು. ಇದನ್ನ ನಮ್ಮ ಮನೆ ಹತ್ರ ಆಂಟಿದ್ದಾರೆ ಗುಲ್ಲಕ ಅಂತ, ಅವರೇ ನನಗೆ ಕಟ್ ಮಾಡಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಬಿಡಿಸ್ಕೊಟ್ಟಿದ್ದಾರೆ. ಸೊ ಸ್ವಲ್ಪ ಮೆಂತ್ಯ ಬಿಡಿಸ್ಕೊಡ್ಬೇಕಷ್ಟೇ. ಪಾಲಕ್ ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸ್ಕೊಟ್ರು, ಮೆಂತ್ಯನೂ ಕಟ್ ಮಾಡಿ ಕೊಟ್ಟಿದ್ದಾರೆ, ಸ್ವಲ್ಪ ಎಲೆ ಎಲೆ ಬಿಡಿಸ್ಕೊಬೇಕಷ್ಟೇ. ಸೊ ಎಲ್ಲ ಮಾಡಿ ಪ್ಯಾಕ್ ಮಾಡಿ ಕೊಟ್ರು ನಾಲ್ಕು ಸೊಪ್ಪುನು ಮೂರು ಸೊಪ್ಪುನು. ಸೊ ಇನ್ನೂ ಬೇರೆ ಬೇರೆ ಸೊಪ್ಪೆಲ್ಲ ಇತ್ತು. ನನಗೆ ಸೊಪ್ಪು ಬಂದ್ರೆ ಕೋಪ ಬರುತ್ತೆ, ಅದನ್ನೆಲ್ಲ ಬಿಡಿಸೋಷ್ಟ್ರಲ್ಲಿ ಆ ಕಸ ಎಲ್ಲ, ಅದರಿಂದ ಸ್ವಲ್ಪ ತಗೊಬಂದೆ ಅಷ್ಟೇ. ಇವಾಗ ತುಂಬಾ ಕಡಿಮೆ ಆಗೋಗಿದೆ, ಟೆನ್ ರುಪೀಸ್ ಪರ್ ಕಟ್ಟು. ಏನ್ ಸಿಗುತ್ತೋ ರೈತರಿಗೆ ನನಗಂತೂ ಗೊತ್ತಿಲ್ಲ. ಸದ್ಯಕ್ಕೆ ಈ ಕಡಿಮೆ ಇದೆ, ತಿಂತಿದೀವಿ, ಜಾಸ್ತಿ ಆದ್ರೂ ತಿಂದೇ ತಿಂತೀವಿ. ಬಟ್ ಈಗ ತಂದಿದ್ದೀನಿ, ನೋಡೋಣ. ಸ್ಯಾಟರ್ಡೇ ಮೆಂತ್ಯ ಚಪಾತಿ ಮಾಡೋಣ ಅಂತ ಪ್ಲಾನ್ ಮಾಡಿದೀನಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಅವತ್ತು ನಾನು ಮಾಡ್ತಾ ಇದ್ರೆ. ಹೀಗಿತ್ತು ಇವತ್ತಿನ ದಿನ. ಪೂಜೆ ಎಲ್ಲ ಚೆನ್ನಾಗಾಯ್ತು, ಮನೆ ಕೆಲಸ ಎಲ್ಲ ಚೆನ್ನಾಗಾಯ್ತು. ಸೊ ನಿಮ್ಮನೇಲಿ ಹೇಗೆ ನಡೀತು ಭೀಮ್ ಅಮಾವಾಸ್ಯೆ, ನೀವೇನು ಸ್ಪೆಷಲ್ ಮಾಡಿದ್ರಿ ಅಂತೇಳಿ. ನಿಜವಾಗ್ಲೂ ನನಗೆ ಇದ್ರದ್ದು ಪೂರ್ತಿ ಅಂದ್ರೆ ಹಿಂದಿನಿಂದ ಏನ್ ಬಂದಿದೆ, ಏನಕ್ಕೋಸ್ಕರ ಮಾಡ್ತಿದಾರೆ ನಂಗೆ ಏನೂ ಗೊತ್ತಿಲ್ಲ. ಏನಂದ್ರೆ ಗಂಡ ಆ ಆರೋಗ್ಯವಾಗಿ ಖುಷಿ ಖುಷಿಯಿಂದ ಅವ್ರಿಗೆ ಒಳ್ಳೆ ಶಕ್ತಿ ಕೊಟ್ಟು, ಒಳ್ಳೆ ಆರೋಗ್ಯ ಕೊಟ್ಟು, ಒಳ್ಳೆ ಆಯುಸ್ಸು ಕೊಟ್ಟು ದೇವ್ರು ಕಾಪಾಡ್ಲಿ ಅಂದ್ಬಿಟ್ಟು ನನ್ನ ಕಡೆಯಿಂದ ನಾನು ಪೂಜೆ ಮಾಡಿದ್ದೀನಿ. ಇಷ್ಟು ಮಾತ್ರ ನಾನು ಗೊತ್ತು. ಇನ್ನು ಮಿಕ್ಕಿದೆಲ್ಲ ಇವಾಗ ರೀಲ್ಸಲ್ಲಿ ಯೂಟ್ಯೂಬಲ್ಲೆಲ್ಲ ತುಂಬಾ ಜನ ಹೇಳ್ತಿದ್ದಾರೆ, ಬೇಕಾದ್ರೆ ನೀವು ನೋಡ್ಬೋದು. ಇಷ್ಟೇ, ನಾನು ತೀರಾ ಎಲ್ಲ ಪುರಾಣದೆಲ್ಲ ನಾನು ತಿಳ್ಕೊಳಕ್ ಹೋಗಲ್ಲ. ಆಮೇಲೆ ಗೊತ್ತು ತಿಳ್ಕೊಂಡು ತಪ್ಪು ತಪ್ಪಾಗಿ ಹೇಳೋಕ್ಕೂ ನನಗೆ ಬರಲ್ಲ. ಸೊ ಇಷ್ಟು ಗೊತ್ತು ಅಷ್ಟು ಹೇಳಿದ್ದೀನಿ. ಪೂಜೆ ಎಲ್ಲ ಚೆನ್ನಾಗೈತೆ. ನಮ್ಮ ಅತ್ತೆ ಎಲ್ಲ ಮಾಡಲ್ಲ, ನಮ್ಮ ಅಮ್ಮ ಎಲ್ಲ ಮಾಡಲ್ಲ, ಅವ್ರಿಗೆಲ್ಲ ಇಷ್ಟ ಇಲ್ಲ. ಅವರೆಲ್ಲ ನಾವು ಕಾಲದಿಂದ ನಾವು ಹಾಗೆ ಆಗಿ ಬಂದಿದ್ದೀವಿ, ಇಷ್ಟ ಇಲ್ಲ ಅನ್ನೋಕ್ಕಿಂತ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ನಮ್ಮ ಮಾವಂಗೇನು ಹೇಳ್ತಾ ಇದ್ದೆ, ಅಮ್ಮ ನಾಳೆ ಕಾಲಿಗೆ ಬಿದ್ಬಿಡ್ತಾರಪ್ಪ, ಏನಾದ್ರು ಗಿಫ್ಟ್ ಕೊಡ್ಸಿ ಅಂದ್ರೆ, ಅಯ್ಯೋ ಬೇಡಮ್ಮ, ಅವಳ ಕಾಲಿಗೆ ಬೀಳೋದು ಬೇಡ, ಏನು ಬೇಡ ಅಂತಾರೆ. ಸೊ ಆ ಥರ ಇವಾಗಿನ ಜನ್ರೇಷನ್ ಅವ್ರು ಸ್ವಲ್ಪ ಆದಷ್ಟು ನೈಂಟೀಸ್ ಕಿಡ್ಸು ಇವಾಗಿನವರೆಲ್ಲ ಆಲ್ಮೋಸ್ಟು ಮಾಡ್ತಿದ್ದಾರೆ. ಸೊ ನಾನು ಕೂಡ ನನ್ನ ಮದುವೆ ಆದಾಗಿಂದ ಇಲ್ಲಿ ತನಕನೂ ಮಾಡ್ಕೊಂಡ್ ಬಂದಿದ್ದೀನಿ. ಒಂದು ಟೂ ಇಯರ್ಸ್ ಏನೋ ಮಿಸ್ ಆಗಿದೆ, ಯಾಕಂದ್ರೆ ಪೀರಿಯಡ್ಸ್ ಅಂತ. ಈಗ ಲಕ್ಷ್ಮಿ ಹಬ್ಬಕ್ಕೆ ಏನ್ ಮಾಡೋದ ಗೊತ್ತಿಲ್ಲ. ಭೀಮ್ ನಮಾಸಲ್ಲಿ ತಪ್ಪಿಸ್ಕೊಂಡ್ರೆ ಲಕ್ಷ್ಮಿ ಹಬ್ಬದಲ್ಲಿ ಸಿಗಾಕೋತೀನಿ, ಲಕ್ಷ್ಮಿ ಹಬ್ಬದಲ್ಲಿ ತಪ್ಪಿಸ್ಕೊಂಡ್ರೆ ಭೀಮ್ ನಮಾಸಲ್ಲಿ ಸಿಗಾಕೋತೀನಿ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಅಕಸ್ಮಾತ್ ಏನಾದ್ರು ಲಕ್ಷ್ಮಿ ಹಬ್ಬದಲ್ಲಿ ನಾನು ಹೋಗೋ ಥರ ಇದ್ರೆ ನಮ್ಮ ಅಮ್ಮನ ಮನೆಗೂ ಹೋಗ್ತೀನಿ. ಅಲ್ಲಿ ಹೊಸ ಮನೇಲಿ ಹೊಸ ಲಕ್ಷ್ಮಿ ಕೂರಿಸ್ತಾರೆ, ಹೇಗಿರುತ್ತೆ ನೋಡ್ಬೇಕು. ಈ ಮನೇಲಿ ನಮ್ಮ ಕೈಲಿ ಆಗಿದ್ದು ನಾವು ಪೂಜೆ ಮಾಡಿಬಿಟ್ಟು ನಾನು ಹೋಗೇ ಹೋಗ್ತೀನಿ. ಸ್ವಲ್ಪ ಚೆನ್ನಾಗೇನೆ ಮಾಡ್ತೀನಿ, ಬಟ್ ಲಕ್ಷ್ಮಿ ಕೂರ್ಸಲ್ಲ. ನೋಡೋಣ ಮುಂದಕ್ಕೆ, ಸದ್ಯಕ್ಕೆ ಗೊತ್ತಿಲ್ಲ, ಮುಂದಕ್ಕೆ ತಾಯಿ ಒಳ್ಳೇದು ಮಾಡಿದ್ರೆ ನಾನು ಖಂಡಿತ ಮಾಡ್ತೀನಿ. ಒಳ್ಳೇದು ಮಾಡಿದ್ದಾರೆ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಎಫೆಕ್ಟ್ ಹಾಕಿದ್ರೆ ಮಾಡ್ತೀನಿ. ಸೊ ಹೀಗಿತ್ತು. ಈಗ ಒಂದೆರಡು ಐಟಮ್ಸ್ ಬಂದಿದೆ ಮೀಶೋಯಿಂದ. ನಿನ್ನೆ ಒಂದು ಮೂರು ಐಟಮ್ಸ್ ಬಂತು, ಇವತ್ತೊಂದೆರಡು ಐಟಮ್ಸ್ ಬಂತು. ಮೊನ್ನೆ ಆಫರ್ ಬಿಟ್ಟಿರುವಂಥ ಸಿಕ್ಕಾಪಟ್ಟೆ ಬುಕ್ ಮಾಡ್ಬಿಡ್ತೀನಿ. ಬಟ್ ನಾನು ತೀರಾ ಕಾಸ್ಟ್ಲಿದೆಲ್ಲ ಬುಕ್ ಮಾಡಲ್ಲ. ಸೊ ಆದಷ್ಟು ಕಡಿಮೆಲೆ ಬುಕ್ ಮಾಡ್ತೀನಿ. ಇದು ಗಂಧದ ಕಡ್ಡಿ ಹೇಗಿದೆ ಅಂತ ನೋಡಬೇಕು. ಫೈವ್ ಪ್ಯಾಕೆಟ್ಸು. ಇದು ಗೋಪಿ ಹಣ್ಣಿಗೆ ರಕ್ಷಾಬಂಧನ್ಗೋಸ್ಕರ ಗಿಫ್ಟ್ ಬುಕ್ ಮಾಡಿದ್ದೆ ಫಸ್ಟ್ ಟೈಮು. ಇಷ್ಟೇ, ಇನ್ನೇನಿಲ್ಲ, ನಾನು ಇನ್ನೂ ಊಟ ಮಾಡಿಲ್ಲ. ಇದೆಲ್ಲ ಎತ್ತಿಡಬೇಕು. ಸಿ, ನಾನೇನು ಮುಚ್ಚಿಕೊಳ್ಳೋದೇನಿಲ್ಲ, ಎಲ್ಲ ಹಿಂಗೆ ಹಿಂಗೆ ಇಟ್ಟಿದ್ದೀನಿ. ದೇವಸ್ಥಾನಕ್ಕೆ ಹೋಗೋದಿತ್ತು, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಎಲ್ಲ ಹಾಗಾಗಿ ಇಟ್ಟಿದ್ದೆ. ಇವಾಗ ವೀಡಿಯೋ ಮಾಡಿಬಿಟ್ಟು ನೆಕ್ಸ್ಟು ಇದನ್ನೆಲ್ಲ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡಿ ನೆಕ್ಸ್ಟ್ ನಾನು ಕೂಡ ಸ್ಯಾರಿ ಚೇಂಜ್ ಮಾಡ್ಬಿಡ್ತೀನಿ. ಸತ್ಯವಾಗ್ಲೂ ನನ್ನ ಕೈಲಿ ಸ್ಯಾರಿಲೆಲ್ಲ ಮೇಂಟೈನ್ ಮಾಡೋಕೆ ಅಂದರೆ ಅಷ್ಟು ಕಷ್ಟ ಇಲ್ಲ, ತುಂಬ ಈಸಿ ಇದೆ. ಓ, ಸ್ಯಾರಿ ಬಗ್ಗೆ ಹೇಳ್ಬೇಕಲ್ಲ, ಅದೊಂದು ಹೇಳಿಲ್ಲ, ಹೇಳ್ಬಿಟ್ಟು ನಾನು ಇದು ಮಾಡ್ತೀನಿ. ಸ್ಯಾರಿ ಬಂದು ಇದೊಂಥರ ಟ್ರಾನ್ಸ್ಪರೆಂಟ್ ಟೈಪ್ ಸ್ಯಾರಿ. ನಾನು ಸುಮ್ಮನೆ ಈಗ ಹಾಕೊಂಡಿದ್ದೀನಿ. ಸಣ್ಣ ಪಿನ್ ಮಾಡಿನೂ ಹಾಕೋಬೋದು ಅನ್ಸುತ್ತೆ. ಈಗ ಹಾಕೋಬೋದು ಅನ್ಸುತ್ತೆ, ಚೆನ್ನಾಗಿ ಕಾಣುತ್ತೆ ಅನ್ಸುತ್ತೆ. ನಾನು ಸಣ್ಣ ಪಿನ್ ಮಾಡಿಲ್ಲ, ಜಸ್ಟ್ ಸುಮ್ಮನೆ ಹೀಗೆ ಈ ಥರ ಚೆನ್ನಾಗಿ ಇಷ್ಟ ಆಗತ್ತೆ ನನಗೆ. ಸುಮ್ಮನೆ ಹೀಗೆ ಪಿನ್ ಮಾಡ್ಕೊಂಡೆ. ಇದು ಸ್ಯಾರಿ ಬಂದು ಡಿಫ್ರೆಂಟ್. ಸೊ ಸ್ಯಾರಿ ಬಂದು ನಮ್ಮಮ್ಮಂದು. ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ನಾನು ತುಂಬಾ ಹುಡುಕ್ತೆ ಈ ಕಲರಲ್ಲಿ, ಪಿಂಕಲ್ಲಿ. ನಮ್ಮ ಅತ್ತೆ ಬ್ಲೌಸಸ್ ಎಲ್ಲ ತೆಗೆದ್ಬಿಟ್ಟೆ, ನನ್ನ ಬ್ಲೌಸಸ್ ಎಲ್ಲ ತೆಗೆದ್ಬಿಟ್ಟೆ. ನನ್ಗೆ ಇದೇ ಕಲರ್ ಮ್ಯಾಚಿಂಗ್ ಸಿಗ್ಲಿಲ್ಲ. ಆಮೇಲೆ ಈ ಗ್ರೀನಲ್ಲಿ ನೋಡಿದೆ, ಗ್ರೀನಲ್ಲೂ ನಂಗೆ ಸಿಗ್ಲಿಲ್ಲ. ಕೊನೆಗೆ ನಾನು ಈ ಸಿಲ್ವರ್ ಕಲರಲ್ಲಿ ಹುಡುಕ್ತೆ. ಸಿಲ್ವರ್ ನನ್ನ ಹತ್ರ ಕೂಡ ಇದೆ. ಸೊ ಈ ಸಲ ಅತ್ತೆದು ಹಾಕೊಳ್ಳೋಣ ಅಂದ್ಬಿಟ್ಟು ನಾನು ಅತ್ತೆ ಹಾಕೊಂಡಿದ್ದೀನಿ ನೋಡಿ. ಸಖತ್ತಾಗಿ ನನಗೆ ಸೆಟ್ ಆಗಿದೆ. ಇದು ರೆಡಿಮೇಡ್ ಬ್ಲೌಸು. ಎಷ್ಟು ಪರ್ಫೆಕ್ಟ್ ಆಗಿದೆ ಅಂದ್ರೆ ಶೋಲ್ಡರ್ ಆಗ್ಬೋದು, ಆಮೇಲೆ ಹ್ಯಾಂಡ್ ಆಗ್ಬೋದು, ನೋಡಿ ತುಂಬಾ ಪರ್ಫೆಕ್ಟ್ ಆಗಿ ಬಂದಿದೆ. ಸೊ ತುಂಬಾ ಚೆನ್ನಾಗಿದೆ. ಅದಕ್ಕೆ ಬ್ಲೌಸ್ ಬಂದು ಅತ್ತೆದು, ಸ್ಯಾರಿ ಬಂದು ಅಮ್ಮಂದು. ಅದನ್ನೇ ನಾನು ಹೇಳ್ತಿದ್ದೆ ನಮ್ಮ ಯಜಮಾನ್ರಿಗೆ, ಸ್ಯಾರಿ ನಿಮ್ಮತ್ತೆದು, ಬ್ಲೌಸ್ ನಮ್ಮತ್ತೆದು ಅಂತ ಹೇಳ್ತಾ ಇದ್ದೆ. ಸೊ ಅಪರೂಪಕ್ಕೆ ಹಾಕೊಳ್ಳೋದು ಸರಿ ಸಾಕು, ಈ ಥರ ಸಿಂಪಲ್ ಆಗಿ ಸ್ಯಾರಿ, ಗ್ರ್ಯಾಂಡ್ ಆಗಿ ಏನ್ ಬೇಡ ಅಂದ್ಬಿಟ್ಟು ಹಿಂಗೆ ಸಿಂಪಲ್ ಆಗಿ ಸ್ಯಾರಿ ಹಾಕೊಂಡೆ ಅಷ್ಟೇ. ಇದಕ್ಕೆ ನಾನು ವೈಟ್ ಕಲರ್ ಬಳೆ, ಈ ಬಳೆ ಬಂದ್ಬಿಟ್ಟು ಹೋದ ವರ್ಷ, ಈ ವರ್ಷ ಏನು ತಗೊಂಡಿಲ್ಲ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಹೋದ ವರ್ಷ ಚಾಮುಂಡೇಶ್ವರಿ ಹಬ್ಬದಲ್ಲಿ ಈ ಬಳೆನ ನಾನು ತಗೊಂಡಿದ್ದು. ತುಂಬಾ ಚೆನ್ನಾಗಿದೆ ಗಾಜಿನ ಬಳೆ. ಒಂದ್ ಡಜನ್ ತಗೊಂಡೆ ಅನ್ಸುತ್ತೆ, ಈಗ ಹೋಗ್ ಒಂದು ಹೋಗ್ಬಿಟ್ಟಿದೆ. ತುಂಬಾ ರೇರು ಈ ತರ ಎಲ್ಲ ನಾನು ಹಾಕೋದು. ಸೊ ಬಟ್ ಆದಷ್ಟು ಮ್ಯಾಚಿಂಗ್ ಇಟ್ಕೊಂಡಿದ್ದೀನಿ. ಸರ ನಾನು ಇನ್ನೂ ಚೇಂಜ್ ಮಾಡಿಲ್ಲ. ಇದು ದೇವಸ್ಥಾನದಲ್ಲಿ ಅಂದ್ರೆ ಇಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಕಟ್ಟಿದ್ದು, ನಂತರ ನೆಕ್ಸ್ಟು ಜುಮ್ಕಿ, ಇದು ಮುತ್ತಿನ ಜುಮ್ಕಿ, ಪೂರ್ತಿ ಮುತ್ತಿನ ಓಲೆ ಜುಮ್ಕಿ. ಸೊ ಇದು ದೊಡ್ಡ ಸ್ಟೋರಿ ಇದೆ. ನಾನೊಂದು ಐದು ವರ್ಷ ಹಿಂದೆ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ನಾನು ನಮ್ಮ ಯಜಮಾನ್ರು. ಆರ್ಟಿಫಿಷಿಯಲ್ ಇಯರಿಂಗ್ ಹಾಕೊಂಡು ಹೋಗಿದ್ದೆ. ಸ್ಕಿಡ್ ಸ್ಲಿಪ್ ಆಗಿ ಏನೋ ಬಿದ್ದೋಗ್ಬಿಟ್ಟಿದೆ ಒಂದು ಕಡೆದು. ಇನ್ನೊಂದು ಜೊತೆ ಓಲೆಗೆ ಹುಡುಕಿ ಹುಡುಕಿ ದೇವಸ್ಥಾನ ಪೂರ್ತಿ ಹುಡುಕಿದ್ದೀನಿ, ಎಲ್ಲೂ ಬೇರೆ ಕಡೆ ಎಲ್ಲ ಸಿಕ್ಕಿಲ್ಲ ನನಗೆ. ಕೊನೆಗೆ ಒಂದು ಕಡೆ ಇದೇ ಇದರದ್ದು, ಇನ್ಯಾವುದೂ ಇಲ್ಲ. ಬಟ್ ಇದು ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು ನೋಡಿ, ಹಂಡ್ರೆಡ್ ಅಂತ ಹೇಳಿದ್ರು. ಬಟ್ ಅವಾಗ ಅವ್ರ ಹತ್ರ ಗುಂಡಿ ಸಹ ಇಲ್ಲ. ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದ್ರೆ ಅವಾಗ ಅನ್ಕೊಂಡೆ, ದೂರ ಬರೋ ಹೋಗೋವಾಗ ಚಿನ್ನದನ್ನೇ ಹಾಕೊಂಡು ಹೋಗ್ಬಿಡೋಣ, ನೀಟಾಗಿ ಕುತ್ಕೊಂಡಿರ್ತದೆ, ಅದೆಲ್ಲೂ ಇದಾಗಲ್ಲ ಅಂತ. ಸುಮ್ಮನೆ ಹಿಂಗೆ ಸಿಕ್ಸೋ ಥರ ಹಾಕೊಂಡಿದ್ದೆ, ಬಿದ್ದೋಗ್ಬಿಟ್ಟಿತ್ತು. ಸೊ ಅವಾಗ ತೊಗೊಂಡಿದ್ದು ನಂಗೆ ತುಂಬ ನೆನಪಿದೆ. ಬಟ್ ತುಂಬ ಹುಷಾರಾಗಿ ಇಟ್ಕೊಂಡಿದ್ದೀನಿ, ಒಂದು ಎರಡು ಸಲ ಹಾಕೊಂಡಿದ್ದೀನಿ ಅನ್ಸುತ್ತೆ. ಇವತ್ತು ಈ ಕಾಸ್ಟ್ಯೂಮ್ಗೆ ಸೆಟ್ ಆಗುತ್ತೆ ಅಂದ್ಬಿಟ್ಟು ಈ ಜುಮ್ಕಿ ಹಾಕೊಂಡು ಈ ಓಲೆ ಹಾಕೊಂಡಿದ್ದೀನಿ ಅಷ್ಟೇ, ಬೇರೆ ಇನ್ನೇನಿಲ್ಲ, ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಸೊ ಇವಾಗ ನೀವು ಫುಲ್ ನೋಡ್ಕೊಂಡು ಬನ್ನಿ ವಿಡಿಯೋನ. ಅಂದರೆ ಬೆಳಗ್ಗೆ ಎದ್ದಾಗಿಂದ ನಾನು ಏನೇನು ಮಾಡಿದೆ, ಕಸ ಗುಡಿಸಿ ಒರೆಸಿದ್ದು ನಾನು ವಿಡಿಯೋ ಮಾಡಿಲ್ಲ ಹೇಳಿ, ನಾನು ತುಂಬ ಗಾಬರಿ ಗಾಬರಿ ಮಾಡಿದ್ದು. ಮಿಕ್ಕಿದ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಸೊ ನೀವು ನೋಡ್ಕೊ ಬನ್ನಿ. ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಸಾಲೆ ಚಿತ್ರಾನ್ನ, ಕ್ಯಾಪ್ಸಿಕಮ್ಮು. ಸೊ ನನಗೆ ಒಂದೇ ಥರ ಚಿತ್ರಾನ್ನ ಮಾಡೋಕ್ಕೆ ಬೋರ್ ಆಗ್ತಾ ಇರುತ್ತೆ. ಒಂದೊಂದ್ಸಲಿ ಕರಿಬೇವು ಚಿತ್ರಾನ್ನ ಮಾಡ್ತೀನಿ, ಒಂದೊಂದ್ಸಲಿ ಕ್ಯಾಪ್ಸಿಕಮ್ ಮಸಾಲೆ ಚಿತ್ರಾನ್ನ ಮಾಡ್ತೀನಿ, ಒಂದೊಂದ್ಸಲಿ ಪ್ಲೇನ್ ಚಿತ್ರಾನ್ನ, ಒಂದೊಂದ್ಸಲಿ ಆನಿಯನ್, ಒಂದೊಂದ್ಸಲಿ ಕಾಯಿ ಚಿತ್ರಾನ್ನ, ಹಿಂಗೆಲ್ಲ ಮಾಡ್ತಿರ್ತೀನಿ. ಸೊ ಈ ರೆಸಿಪಿ ಬಂದು ನಾನು ಆನ್ಲೈನ್ ಅಂದರೆ ಫೇಸ್ಬುಕ್ಕಲ್ಲಿ ನೋಡಿದ್ದು, ನಂಗೆ ಇಷ್ಟ ಆಯಿತು, ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಏನಂದರೆ ಮರ್ತು ಮರ್ತು ಹೋಗ್ತೀನಿ ನಾನು. ಸೊ ಆ ಟೈಮಲ್ಲಿ ಇನ್ನೊಂದ್ಸಲಿ ನಾನು ಆನ್ ಮಾಡಿಕೊಂಡು ನೋಡ್ಕೊಂಡು ನಾನು ಮಾಡ್ತೀನಿ. ಸೊ ನೆಕ್ಸ್ಟು ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋ ಕಾರಣ ಸ್ಪೆಷಲ್ ಆಗಿರಲಿ ಅಂದ್ಬಿಟ್ಟು ನಾನು ಇವತ್ತು ಬಾಯಿಗೆ ಬರ್ತಿಲ್ಲ ನಂಗೆ ಇದ್ರ ಹೆಸರು ಏನು, ಲೋಟಸ್ ಸೀಡ್ಸಿಂದ ಪಾಯಸ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ನಾರ್ಮಲ್ ನೀವು ಶಾವಿಗೆ ಪಾಯಸ ಹೇಗೆ ಮಾಡ್ತೀರೋ ಸೇಮ್ ಟು ಸೇಮ್. ಇದನ್ನು ಸ್ವಲ್ಪ ನೀವು ತುಪ್ಪದಲ್ಲಿ ಹುರಿದ್ಬಿಟ್ಟು ಏನು ಲೋಟಸ್ ಸೀಡ್ಸ್ನ, ಆಮೇಲೆ ನೆಕ್ಸ್ಟು ಹಾಲು ಚೆನ್ನಾಗಿ ಕುದಿದ್ಮೇಲೆ ಶಾವಿಗೆನೂ ಮತ್ತು ಅದನ್ನು ಹಾಕ್ಬಿಟ್ಟು ಏಲಕ್ಕಿ ಪುಡಿ, ಅದಾದಮೇಲೆ ಬಾದಾಮ್ ಪೌಡ್ರು, ಸಕ್ಕರೆ ಎಲ್ಲ ಹಾಕಿ ಲಾಸ್ಟಲ್ಲಿ ಡ್ರೈ ಫ್ರೂಟ್ಸ್ನ ನೀವು ಇದು ತುಪ್ಪದಲ್ಲಿ ಕರ್ದ್ಬಿಟ್ಟು ಹಾಕಿದ್ರೆ ಮುಗೀತು ಅಷ್ಟೇ. ಸ್ವಲ್ಪನೇ ಮಾಡಿದ್ದು ನಾನು. ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಫುಲ್ಲ ಫುಲ್ಲು ಕ್ಲೀನ್ ಮಾಡಾದಮೇಲೆ ನೆಕ್ಸ್ಟು ಸ್ನಾನ ಮಾಡ್ಕೊಬಂದೆ. ನಮ್ಮ ಯಜಮಾನ್ರು ಮೊದಲೇ ಹೇಳ್ಬಿಟ್ರು, ನೀನು ಸ್ನಾನ ಮಾಡ್ತಿದ್ದಂಗೆ ಫಸ್ಟು ನೀನು ಹೇರ್ ಡ್ರೈ ಮಾಡಬೇಕು ಅಂತ. ಯಾಕಂದರೆ ನಂಗೆ ಇವಾಗ ಆಗ್ತಾಯಿಲ್ಲ, ಜಾಸ್ತಿ ಎಣ್ಣೆ ಹಚ್ಚಿದ್ರೆ ಆಗ್ತಿಲ್ಲ, ತಲೆ ಸ್ನಾನ ಮಾಡಿದ್ರೆ ಆಗಲ್ಲ. ಇನ್ನೊಂದು ವೆದರ್ ಬೇರೆ ಹೆಂಗಿದೆ, ಇನ್ನೊಂದು ಇವಾಗಿನ ಹುಡುಗಿರು ಎಲ್ಲರೂ ಅಲ್ಲ, ನಾವೆಲ್ಲ ಸ್ವಲ್ಪ ಇವಾಗ ಟ್ರೀಟ್ಮೆಂಟ್ ಎಲ್ಲ ಜಾಸ್ತಿ ಆಗಿದೆಯಲ್ಲ, ಸೊ ಪೇಷೆಂಟ್ಗಳಾಗ್ಬಿಟ್ಟಿದ್ದೀವಿ. ಅದರಿಂದ ಸುಮ್ಮನೆ ಯಾಕೆ ಬೇಕು ಅಂದ್ಬಿಟ್ಟು ಇವತ್ತು ಅಟ್ಲೀಸ್ಟ್ ಅವ್ರ ಮಾತು ಕೇಳೋಣ ಅಂದ್ಬಿಟ್ಟು ಹೇರ್ ಡ್ರೈ ಮಾಡ್ಕೋತಿದ್ದೀನಿ.
ಲೈಟ್ ಬೇಕಾ?
ಬೇಡ ಬಿಡು.
ಸಾಕಾ?
ಆಲ್ಮೋಸ್ಟ್ ಪೂಜೆಗೆ ಸಿದ್ಧತೆ ಆಗಿದೆ. ಇವತ್ತು ಫಾರ್ ಎ ಚೇಂಜ್ ಸ್ಯಾರಿ ಹಾಕ್ಕೊಂಡೇನೆ ಪೂಜೆಗೆಲ್ಲ ರೆಡಿ ಮಾಡೋಣ ಅಂದ್ಕೊಂಡೆ. ಬಟ್ ಈ ಸ್ಯಾರಿ ಓಕೆ, ಬಟ್ ಸ್ಯಾರಿ ಹಾಕ್ಕೊಂಡು ನಿಜವಾಗ್ಲೂ ನನಗೆ ಕಷ್ಟ ಆಗುತ್ತೆ. ನನಗೆ ಯಾವಾಗ್ಲೂ ನೈಟ್ ಸೆಟ್ಟು ಇಲ್ಲ ಪ್ಯಾಂಟ್ ಶರ್ಟು, ಟೀ ಶರ್ಟ್ಸ್ ಈ ಥರ ಹಾಕಿ ಹಾಕಿ ಅಭ್ಯಾಸ ಆಗಿ ಕುರ್ತಾದಲ್ಲೂ ಮಾಡ್ತೀನಿ. ಒಂಥರ ಸ್ಯಾರೀಲಿ ನನಗೊಂಥರ ಅನ್ಕಂಫರ್ಟಬಲ್. ಏನಂದರೆ ಮೇನು ನನಗೆ ಅನ್ಕಂಫರ್ಟಬಲ್ಲು ಔಟ್ಸೈಡ್ ಹೋಗಿ ಬರೋವಾಗ ಎಲ್ಲಿ ಸ್ಯಾರಿ ರಂಗೋಲಿ ಅಳಿಸ್ಕೊಂಬಿಡುತ್ತೆ ಅನ್ನೋದೊಂದು ಟೆನ್ಷನ್ನು. ಸೊ ಬಟ್ ಆದರೂ ಇರಲಿ ಇವತ್ತು ಅಂದ್ಬಿಟ್ಟು, ಯಾವಾಗ ನಾವೆಲ್ಲ ಕಲಿಯೋದು, ಕಲಿಯೋ ಕಲಿಯೋ ಟೈಮೇ ಇದು. ಕಲಿಯೋ ಟೈಮೆಲ್ಲ ಆಲ್ಮೋಸ್ಟ್ ಕಲ್ತಿರ್ಬೇಕು ನಾವು ಇಷ್ಟೊತ್ತಿಗಾಗಲೇ. ಸೊ ಅದರಿಂದ ಇರಲಿ ಅಂದ್ಬಿಟ್ಟು ಸ್ಯಾರಿ ಹಾಕ್ಕೊಂಡೇ ಇವತ್ತು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. So thank you so much. ಇವತ್ತು ನಮ್ಮ ಹಸ್ಬೆಂಡ್ ಸ್ವಲ್ಪ ವೀಡಿಯೋ ಮಾಡಿಕೊಟ್ರು, ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅದು ಮೇಯ್ನ್ ರೀಸನ್ ಏನಂದರೆ ಅವ್ರು ಬೇಗ ಹೋಗ್ಬೇಕಾಗಿತ್ತು ಅದರಿಂದನೇ. ಬಟ್ ನಾನು ಕೂಡ ಇಷ್ಟು ಬೇಗ ಖಂಡಿತ ಪೂಜೆ ಮಾಡೋಕ್ಕಾಗ್ತಿರ್ಲಿಲ್ಲ. ಪೂಜೆ ಎಲ್ಲ ಮಾಡಿ ಇವ್ರಿಗೂ ಪೂಜೆ ಮಾಡಿ ಮುಗಿಸೋಷ್ಟ್ರಲ್ಲಿ ಆಲ್ಮೋಸ್ಟ್ ಟ್ವೆಲ್ ತರ್ಟಿನೇ ಆಗೋಗ್ತಿತ್ತೋ ಇಲ್ಲ ಒನ್ನೇ ಆಗೋಗ್ತಿತ್ತೋ ಏನೋ ಗೊತ್ತಿಲ್ಲ. ಬಟ್ ಇವತ್ತು ಅವರೆಲ್ಲ ಹೊರಗಡೆ ಹೋಗ್ತಾಯಿದ್ದೀನಿ, ನಾನು ಸಿಗೋದು ಪಕ್ಕ ಐದು ಗಂಟೆ ಆಗುತ್ತೆ ಅಂದರು. ನನಗೆ ಆಲ್ಮೋಸ್ಟು ಇವಾಗೆಲ್ಲ ಮದುವೆ ಆದಮೇಲೆ ಅಭ್ಯಾಸ ಆಗಿಬಿಟ್ಟಿದೆ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿ. ಇನ್ನು ಇವ್ರ ಕೈಗೆ ಸಿಗೋಷ್ಟ್ರಲ್ಲಿ ನಾನು ಸೋಂಬೇರಿ ಆಗಿಬಿಡ್ತೀನಿ ಅಂದ್ಬಿಟ್ಟು, ಇಲ್ಲ ನೀನು ನನಗೆ ಹೆಲ್ಪ್ ಮಾಡು, ಬೆಳಗ್ಗೆ ಬೇಗನೆ ಪೂಜೆ ಮಾಡ್ತೀನಿ, ಆಮೇಲೆ ನೀನು ಆರಾಮಾಗಿ ಬಾ ಈವ್ನಿಂಗ್ ಅಂತಂದೆ. ಸೊ ಹೆಲ್ಪ್ ಮಾಡಿದ್ರು. ಅದರಿಂದನೇ ಲೆವೆನ್ ತರ್ಟಿ ಅಷ್ಟರಲ್ಲೇ ಪೂರ್ತಿ ಪೂಜೆ ಮಾಡಿದ್ದೆ. ಸೊ ಹಾಗೇನೆ ಏನಾರು ಒಂದು ಕಮಿಟ್ಮೆಂಟ್ ಇದ್ದರೆ, ಎಲ್ಲಾರು ಹೋಗ್ತೀವಿ ಅಂದಾಗ, ಈ ಥರ ಯಾರು ಈಗ ಇವ್ರು ಹಿಂಗೆ ಕೈಗೆ ಸಿಗಲ್ಲ ಅಂದಾಗ ಬೇಗ ಬೇಗ ಆ್ಯಕ್ಟಿವಾಗಿ ಕೆಲಸ ಮಾಡ್ತೀವಿ ಅಂತೆ. ಸೊ ನಾನಂತೂ ತುಂಬ ಆ್ಯಕ್ಟಿವಾಗಿ ಮಾಡಿದೆ. ಇನ್ನು ಮಿಕ್ಕಿದ್ದು ಚಿಕ್ಕ ಪುಟ್ಟ ಕೆಲಸ ಎಲ್ಲ ಆಮೇಲೆ ಮಾಡಿಕೊಂಡು, ಅಂದರೆ ಮೇಯ್ನ್ ಪೂಜೆಗೆ ಏನೇನು ಬೇಕು ಅಂತ ಇಂಪಾರ್ಟೆಂಟ್ ಕೆಲಸ ಎಲ್ಲ ಮಾಡಿದೆ. ನಾನು ರೆಡಿಯಾಗಿದ್ದು, ಬಳೆ ಆಗ್ಬೋದು, ನನ್ನ ಮೇಕಪ್ದು ಬಾಕ್ಸ್ ಆಗ್ಬೋದು, ಎಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೆ. ಯಾಕಂದರೆ ಅದನ್ನೆಲ್ಲ ಇವಾಗ ಎತ್ತಿಡ್ಕೊಂಡು ಕುತ್ಕೊಳ್ಳೋಕೆ ಹೋದರೆ ಇವ್ರಿಗೆ ಲೇಟ್ ಆಗುತ್ತೆ, ಆಮೇಲೆ ಫೋಟೋ ಹೊಡ್ಕೊಳ್ಳೋಕೆ ವೀಡಿಯೋ ಮಾಡ್ಕೊಡೋಕೆ ಖಂಡಿತ ಬರಲ್ಲ ಇವರು. ಅದರಿಂದ ಅದನ್ನೆಲ್ಲ ಹಾಗೆ ಇಟ್ಬಿಟ್ಟು ಬೇರೆ ಎಲ್ಲ ಮಾಡಿಕೊಂಡೆ. ಸೊ ಹೇಗಿದೆ ಸೀರೆ ಅಂತೇಳಿ, ನಾನು ಇನ್ನೊಂದ್ಸಲ ಹಾಕೊಳ್ಳಲ್ಲ, ನನಗೆ ಒನ್ಸ್ ಹಾಕೋಬೇಕಂತ ಅನ್ನಿಸ್ತು. ಸೊ ಅದರಿಂದ ಹಾಕ್ಕೊಂಡೆ ಅಷ್ಟೇ. ಸೊ ಬ್ಲೌಸ್ ಅಂತೂ ನನಗೆ ಪರ್ಫೆಕ್ಟಾಗಿ ಫಿಟ್ ಆಗ್ತಾಯಿತ್ತು, ತುಂಬ ಇಷ್ಟ ಆಯಿತು. ಇವತ್ತೇ ಹಾಕ್ಕೊಂಡಿದ್ದು ಅತ್ತೆ ಬ್ಲೌಸು. ನಾನು ರೆಡಿಮೇಡ್ ಅಂದರೆ ಹಾಕೋತೀನಿ, ಬಟ್ ಅವ್ರು ಸ್ಟಿಚ್ ಮಾಡಿಸ್ಕೊಳ್ಳೋದೆಲ್ಲ ಅಷ್ಟು ಇಷ್ಟ ಆಗಲ್ಲ. ಯಾಕಂದರೆ ಯಾವ ಥರ ಬ್ಲೌಸಸ್ ಎಲ್ಲ ಸ್ವಲ್ಪ ಕಡಿಮೆನೇ ನಾನು ಹಾಕೊಳ್ಳೋದು.
ದೇವ್ರಿಗೆಲ್ಲ ಪೂಜೆ ಮಾಡಿ ಮುಗೀತು. ದೇವ್ರಿಗೆ ಬೇಗ ಬೇಗ ಪೂಜೆ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಒಂದು ಕಡೆ ಟ್ರೈಪಾಡಲ್ಲಿ ರೀಲ್ಸ್ಗೆ ಅಂದ್ಬಿಟ್ಟು ಫೋನ್ ಹಾಕಿಟ್ಟಿದ್ದೆ, ಇನ್ನೊಂದು ಕಡೆ ನಮ್ಮ ಯಜಮಾನ್ರು ವೀಡಿಯೋ ಮಾಡ್ಕೊಡ್ತಿದ್ರು. ಈ ಫೋನ್ ಸ್ವಲ್ಪ ಹಳೆ ಫೋನು, ನಾನು ಫಸ್ಟ್ ಯೂಸ್ ಮಾಡ್ತಿದ್ದ ಫೋನು. ಸೊ ಇದರಲ್ಲಿ ಇವ್ರು ವೀಡಿಯೋ ಮಾಡಿಕೊಡ್ತಿದ್ರು. ನನ್ನ ಮೊಬೈಲ್ನ ನಾನು ರೀಲ್ಸ್ಗೆ ಅಂತ ಇಟ್ಟಿದ್ದೆ. ಸೊ ಇವಾಗ ರೀಲ್ಸ್ಗೆ ಎಲ್ಲರೂ ಮಾಡೇ ಮಾಡ್ತಾರೆ ಅಫ್ಕೋರ್ಸು. ನಾನು ಕೂಡ ಒಂದು ಮಾಡಿಕೊಂಡೆ. ನಮ್ಗೆ ವೀಡಿಯೋ ಮಾಡ್ಕೊಡೋರು ಯಾರೂ ಇಲ್ಲ, ಸೊ ನಾನು ಟ್ರೈಪಾಡಲ್ಲಿ ಹಾಕಲೇಬೇಕು. ಹಾಕ್ಬಿಟ್ಟು ನೆಕ್ಸ್ಟ್ ಇವಾಗ ಇವ್ರಿಗೆ ನಾನು ಪೂಜೆ ಮಾಡ್ತಿದ್ದೆ. ಸೊ ಏನಿಲ್ಲ, ನಾನು ಹೇಳಲ್ವಾ, ನನಗೆ ಹಿಂದೆ ಮುಂದೆ ಇದರಿಂದ ಏನು ಅಂತ ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ನಮ್ಮ ಯಜಮಾನ್ರಿಗೆ ಶಕ್ತಿ, ಆರೋಗ್ಯ, ಆಯಸ್ಸು ಇಷ್ಟು ಕೊಟ್ಟು ಕಾಪಾಡಲಿ ಆ ದೇವರು ಅಂತ ಕೇಳ್ಕೊತೀನಿ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ ನನಗೆ. ಅವ್ರು ಇರೋವರೆಗೂ ಆರೋಗ್ಯವಾಗಿ ಇರಲಿ, ಅವ್ರಿಗೆ ಆಯಸ್ಸು ಚೆನ್ನಾಗಿರಲಿ ಅನ್ನೋದು, ಆಯುಸ್ಸು ಚೆನ್ನಾಗಿ ಕೊಡಲಿ ಅನ್ನೋದಷ್ಟೇ ನಾನು ಕೇಳ್ಕೊಳ್ಳೋದು. ಸೊ ವೀಡಿಯೋ ಮಾಡಿಕೊಡ್ತಾಯಿದ್ರು. ನನಗೆ ಹೇಗೆ ಗೊತ್ತಾಗುತ್ತೆ ನಾನು ಹಾಗೆ ಪೂಜೆ ಮಾಡಿದ್ದೀನಿ. ಫಸ್ಟು ಕಂಕಣನೇ ಕಟ್ಟಬೇಕು, ಇಲ್ಲ ಪೂಜೆ ಆದಮೇಲೆ ನಾ ಕಟ್ಟಬೇಕಾ, ಇದೆಲ್ಲ ನನಗೆ ಗೊತ್ತಿಲ್ಲ. ನಾನು ಬಾಳೆಹಣ್ಣು, ಹೂವು ಇದೆಲ್ಲ ಏನೂ ಇಟ್ಟಿಲ್ಲ. ಸಿಂಪಲ್ಲಾಗಿ ಕಾಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು, ಒಂದು ಹೂವು ಇಟ್ಟು, ಕಡ್ಡಿ ಹಚ್ಚಿ, ಕರ್ಪೂರ ಹಚ್ಚಿ, ಅವ್ರಿಗೆ ಅಕ್ಷತೆ ಕೊಟ್ಟು ನಮಸ್ಕಾರ ಮಾಡಿಕೊಂಡು ನಾವಿಬ್ಬರು ಒಬ್ರಿಗೊಬ್ರು ಕಂಕಣ ಕಟ್ಕೊಂಡ್ವಿ. ಇಷ್ಟೇ ನನಗೆ ಗೊತ್ತಿರೋದು, ಬೇರೆ ಇನ್ನೇನು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ರೀತಿಲಿ ನಾನು ಮಾಡಿದ್ದೀನಿ. ಸೊ ಕೊನೆಗೆ ಅವ್ರ ಕಾಲು ನಮಸ್ಕಾರ ಮಾಡಿಕೊಂಡು ಅವ್ರ ಆಶೀರ್ವಾದನ ತೊಗೊಂಡೆ. ಸ್ಮೈಲ್ ಮಾಡು, ಎಲ್ರಿಗೂ ಹಾಯ್ ಮಾಡು. ಈಗ ಎಲ್ಲ ಮುಗೀತು. ನೆಕ್ಸ್ಟ್ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಇವತ್ತು ಗುರುವಾರ ಆಗಿರೋ ಕಾರಣ ಇವ್ರಿಗೆ ಬಾ ಹೋಗೋಣ ಅಂತ ಒನ್ಸ್ ಕೇಳಿದೆ ಅಷ್ಟೇ. ಸೊ ಅವ್ರು ಇಲ್ಲ, ನಂಗೆ ಬರೋಕ್ಕಾಗಲ್ಲ, ಟೈಮ್ ಆಯಿತು ಅಂತ ನಿನಗೆ ಗೊತ್ತು ಅಲ್ವಾ, ಲೆವೆನ್ ತರ್ಟಿ ಕೇಳಿದೆ. ಸೊ ಆಲ್ರೆಡಿ ಲೆವೆನ್ ತರ್ಟಿ ಆಗಿದೆ. ಅದು ರಶ್ ಇರುತ್ತೆ ಇವತ್ತು, ನೀನು ಹೋಗು, ನಾನು ಕೆಲ್ಸಕ್ಕೆ ಹೋಗಬೇಕು ಅಂದರು. ಸೊ ಅದರಿಂದ ಫೋರ್ಸ್ ಮಾಡೋದು ಬೇಡ ಅಂದ್ಬಿಟ್ಟು ನಾನು ಅವ್ರನ್ನ ಕಳಿಸ್ದೆ. ಬಟ್ ತುಂಬಾ ರಶ್ ಇತ್ತು. ಕಂಪೇರ್ ಮಾಡಿದ್ರೆ ನಾನು ಎಲ್ಲ ವೀಕ್ಗೂ ಈ ವೀಕ್ ತುಂಬಾ ರಶ್ ಇತ್ತು. ನಾನು ತುಂಬ ಸಲ ಹೋಗಿದ್ದೀನಿ, ಅಂದರೆ ಹೋಗ್ತಾ ಇರ್ತೀನಿ ನಾನು ಒನ್ ಇಯರಿಂದ. ಅವಾಗ ಕಂಪೇರ್ ಮಾಡಿದ್ರೆ ಇವಾಗ ಸಿಕ್ಕಾಪಟ್ಟೆ ಜನ ಆಗಿದ್ದಾರೆ. ಇವರೆಲ್ಲ ವರ್ಕಿಂಗ್ ಅಲ್ವಾ, ಮನೇಲಿರೋರಾ ಇಲ್ಲ ಪರ್ಮಿಷನ್ ತೊಗೊಂಡು ಬರ್ತಾರಾ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದರೆ ಇಷ್ಟೊಂದು ಜನ almost eleven thirty, eleven forty five, ಟ್ವೆಲಲ್ಲಿ ಇಷ್ಟು ಜನ ಅಂದರೆ ನನಗೆ ಗೊತ್ತಿಲ್ಲ. ಜೆಂಟ್ಸು ಅಷ್ಟೇ ತುಂಬ ಜನ ಬಂದಿದ್ದರು, ಲೇಡೀಸು ಅಷ್ಟೇ. ಸೊ ನಾನು ಊಟಕ್ಕೆ ಹೋಗಿಲ್ಲ.
ಊಟಕ್ಕೆ ನಾನು ಯಾವತ್ತೂ ಒಬ್ಬಳೇ ಹೋಗಲ್ಲ, ಯಾರಾದ್ರು ಇದ್ದರೆ ಅಷ್ಟೇ ಹೋಗೋದು. ಅಷ್ಟೊಂದು ಜನ ಇದ್ದರು. ದರ್ಶನ ಮಾಡಿಕೊಂಡು ನಾನು ಬೇಗನೆ ಬಂದ್ಬಿಡೋಣ ಅಂದ್ಕೊಂಡೆ ಹೋಗಿದ್ದು. ತುಂಬ ಚೆನ್ನಾಗಾಯಿತು ರಾಯರ ದರ್ಶನ. ಸೊ ಯಾರೆಲ್ಲ ರಾಯರನ್ನ ನೋಡಿಲ್ಲ ಇದ್ರಲ್ಲಿ ನೋಡಿ, ರಾಯ ರಾಯರ ಸಾರಿ ರಾಯರ ಆಶೀರ್ವಾದ ತಗೊಳ್ಳಿ. ಸೊ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ನಿಮ್ಮ ಕಷ್ಟದಲ್ಲೂ ನಿಮ್ಮ ಜೊತೆ ಇರಲಿ, ಆವಾಗ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಅಷ್ಟೇ ನಾನು ಹೇಳಬಲ್ಲೆ. ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಚೆನ್ನಾಗಾದಮೇಲೆ ನಾನು ಕೂಡ ಇವಾಗ ಹೊರಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬರ್ತಾ ಬಸ್ಸಲ್ಲಿ ಬರೋಣ ಅಂದ್ಕೊಂಡೆ, ತುಂಬ ಬಸ್ಸಿದೆ. ನಮ್ಮನೆಯಿಂದ ದೇವಸ್ಥಾನಕ್ಕಾಗ್ಬೋದು, ದೇವಸ್ಥಾನದಿಂದ ಇಲ್ಲಿಗಾಗ್ಬೋದು. ನಂದು ಜಯನಗರ ಫಿಫ್ತ್ ಬ್ಲಾಕಲ್ಲಿರೋದು. ಸೊ ತುಂಬಾ ಬೇಜಾನ್ ಬಸ್ಸಿದೆ, ಸೆಕೆಂಡ್ ಸೆಕೆಂಡ್ಗೂ ಮಿನಿಟ್ ಮಿನಿಟ್ಗೂ ಬಸ್ಸಿದೆ. ಆರಾಮಾಗೆ ಬಸ್ಸಲ್ಲಿ ಸೀಟಿತ್ತು, ಹತ್ಕೊಂಡು ಮನೆ ಕಡೆ ಬಂದೆ. ಬರ್ತಾ ಇದ್ದಂಗೆ ಬನಶಂಕರಿಲಿ ತುಂಬ ಸೊಪ್ಪು ಹಾಕಿದ್ರು, ಯಾವ್ದು ತೊಗೊಂಡ್ರು ಟೆನ್ ರುಪೀಸ್ ಅಂತ ನಂಗೆ ತಡಿಯೋಕ್ಕಾಗಿಲ್ಲ. ಹಾಗೂ ಎಲ್ಲ ತೊಗೊಂಡಿಲ್ಲ, ಜಸ್ಟ್ ಮೂರು ಥರ ಸೊಪ್ಪು ತೊಗೊಂಡೆ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ನೆಕ್ಸ್ಟು ಪಾಲಕ್ ಸೊಪ್ಪು ತೊಗೊಂಡು ನೆಕ್ಸ್ಟು ಮನೆ ಕಡೆ ಬಂದೆ. ಸೊ ಇವತ್ತಿನ ವ್ಲಾಗ್ ಹೀಗಿತ್ತು. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.